ಬೇಸಿಗೆ ಕಾಲ ಇದ್ದಿದ್ದರಿಂದ ಬಿಸಿಲಿನಲ್ಲಿ ಅಡ್ಡಾಡೋದು ಅವಾಯ್ಡ್ ಮಾಡಬೇಕು. ನೀರು ಹೆಚ್ಚು ಕುಡಿಯೋದು, ತಂಪು ಪಾನೀಯಗಳು ಕುಡಿಯೋದು, ಹಣ್ಣಿನ ರಸಗಳು ತಿನ್ನು ಕುಡಿಯೋದು, ಹಣ್ಣುಗಳು ತಿನ್ನುವುದು ಇದನ್ನು ಮಾಡಬೇಕು. ರೆಸ್ಟ್, ಮನೆಯಲ್ಲಿ ರೆಸ್ಟ್ ತಗೊಳ್ಳೋದು. ಹಿರಿಯರು ವಯಸ್ಕರಾದವ್ರಿಗೆ ಹೊರಗೆ ಕಳಿಸಬಾರ್ದು. ಆಮೇಲೆ ಮಕ್ಕಳಿಗೆ ಸ್ವಲ್ಪ ಬಿಸಿಲಿನಿಂದ ದೂರ ಇಡಬೇಕು. ಬೇಸಿಗೆ ಕಾಲ ಆಗುವವರೆಗೆ ನೀರಿನ ಅಂಶವನ್ನು ಹೆಚ್ಚು ಮಾಡಬೇಕಷ್ಟೇ. ಮೈಯಲ್ಲಿ ನೀರಿನ ಅಂಶವನ್ನು ಹೆಚ್ಚು ಕಾಪಾ ಕಾಪಾಡಿಕೊಂಡು ಇರಬೇಕು. ಬೇಸಿಗೆ ಕಾಲ ಇದ್ದಿದ್ದರಿಂದ ಬಿಸಿಲಿನಲ್ಲಿ ಅಡ್ಡಾಡೋದು ಅವಾಯ್ಡ್ ಮಾಡಬೇಕು. ನೀರು ಹೆಚ್ಚು ಕುಡಿಯೋದು, ತಂಪು ಪಾನೀಯಗಳು ಕುಡಿಯೋದು, ಹಣ್ಣಿನ ರಸಗಳು ತಿನ್ನು ಕುಡಿಯೋದು, ಹಣ್ಣುಗಳು ತಿನ್ನುವುದು ಇದನ್ನು ಮಾಡಬೇಕು. ರೆಸ್ಟ್, ಮನೆಯಲ್ಲಿ ರೆಸ್ಟ್ ತಗೊಳ್ಳೋದು. ಹಿರಿಯರು ವಯಸ್ಕರಾದವ್ರಿಗೆ ಹೊರಗೆ ಕಳಿಸಬಾರ್ದು. ಆಮೇಲೆ ಮಕ್ಕಳಿಗೆ ಸ್ವಲ್ಪ ಬಿಸಿಲಿನಿಂದ ದೂರ ಇಡಬೇಕು. ಬೇಸಿಗೆ ಕಾಲ ಆಗುವವರೆಗೆ ನೀರಿನ ಅಂಶವನ್ನು ಹೆಚ್ಚು ಮಾಡಬೇಕಷ್ಟೇ. ಮೈಯಲ್ಲಿ ನೀರಿನ ಅಂಶವನ್ನು ಹೆಚ್ಚು ಕಾಪಾ ಕಾಪಾಡಿಕೊಂಡು ಇರಬೇಕು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.